ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಮಹನೀಯರಿಗೂ ವಂದಿಸ್ತಾ, ಸಂಗಾತಿಗಳೇ, ಈಗಾಗಲೇ ಗೌರಿ ಅವರು ಒಂದು ವಿಸ್ತಾರವಾದ ಪ್ರಸ್ತಾವನೆಯ ಮೂಲಕ ಏನಾಗ್ತಾ ಇದೆ ಮತ್ತು ಏನು ಆಗಬೇಕು ಎಂಬುದನ್ನು ಹೇಳಿದ್ದಾರೆ. ಸೊ ಅದನ್ನೇ ಸ್ವಲ್ಪ ವಿಸ್ತರಿಸಿ ಎರಡು ಮಾತುಗಳನ್ನು ಹೇಳುವುದಾದರೆ, ಎರಡು ಸಾವಿರದ ಇಪ್ಪತ್ತೊಂದನೆಯ ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಯಲ್ಲಿರುವ ನಾವು ಭಾರತೀಯರು ಮತ್ತು ಇಲ್ಲಿರುವ ಶೋಷಿತರು ಅನುಭವಿಸುತ್ತಿರುವ ಬಿಕ್ಕಟ್ಟುಗಳು ಈಗ ಹಿಂದಿನಂತಿಲ್ಲ, ಅದು ಹೊಸ ರೂಪವನ್ನು ಪಡ್ಕೊಂಡಿದೆ. ಈ ಹೊಸ ರೂಪವನ್ನು ಪಡ್ಕೊಳ್ಳುತ್ತಿರುವಂಥ ಶೋಷಣೆಯ ಸ್ವರೂಪಗಳನ್ನು ನಾವು ಹೆಚ್ಚು ಹೆಚ್ಚು ಎಚ್ಚರದಿಂದ ಅಭ್ಯಾಸ ಮಾಡುತ್ತಾ, ವೈರಿಗಳ ಹುನ್ನಾರಗಳನ್ನು ಬಯಲು ಮಾಡುತ್ತಾ ಹೋರಾಟ ಮಾಡಬೇಕಾದ ಅವಶ್ಯಕತೆ ಇದೆ ಎಂಬುದರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಶೋಷಣೆಯ ಹೊಸ ವಿಧಾನಗಳನ್ನು ಅರ್ಥ ಮಾಡಿಕೊಳ್ಳುವುದು ಹೇಗೆ ಎಂಬುದು ನಮ್ಮ ಮುಂದಿರುವ ಬಹುದೊಡ್ಡ ಸವಾಲು. ಆದ್ದರಿಂದ ಇಂಥ ಸಮಾವೇಶಗಳು, ಚಿಂತನ ಮಂಥನಗಳು ಶೋಷಣೆಯ ಹೊಸ ವಿಧಾನಗಳ ಬಗ್ಗೆ ನಮ್ಮ ಅರಿವನ್ನು ಹೆಚ್ಚಿಸಬೇಕು ಎಂಬುದು ನನ್ನ ಒಂದು ಆಶಯ. ಈಗ ಕರ್ನಾಟಕದ ನಾವೆಲ್ಲರೂ ಕೂಡ ದೇವರಾಜ ಅರಸರನ್ನು ಹೊಗಳುವಾಗ ಈ ಭೂಮಸೂದೆಯನ್ನು ತಂದರು, ಭೂಮಸೂದೆಯನ್ನು ತಂದರು ಅಂತೆಲ್ಲ ಹೇಳ್ತೀವಿ. ಒಂದು ಹಂತದಲ್ಲಿ ಅದು ಹೌದು ಕೂಡ. ಆದರೆ ಇವತ್ತು ಭಾರತದ ಏಳು ಶೇಕಡ ಜನರ ಕೈಯಲ್ಲಿ ನಲವತ್ತೇಳು ಶೇಕಡ ಭೂಮಿ ಇದೆ. ಯು ಪಿ, ಬಿಹಾರ್, ಮಧ್ಯಪ್ರದೇಶ್ ಮೊದಲಾದಂಥ ಬಹಳ ದೊಡ್ಡ ರಾಜ್ಯಗಳಲ್ಲಿ ಭೂಮಸೂದೆ ಇನ್ನೂ ಕೂಡ ಜಾರಿಗೆ ಬರಲಿಲ್ಲ. ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಅರವತ್ತೆಂಟು ಶೇಕಡ ಭೂಮಸೂದೆ ಜಾರಿಗೆ ಬಂದಿದೆ. ಆದರೆ ಉಳಿದವರದ್ದು ಏನಾಯಿತು ಎಂಬುದು ಒಂದು ಪ್ರಶ್ನೆ. ಭೂಮಸೂದೆ ಜಾರಿಗೆ ಬರ್ತದೆ ಅಂತ ಗೊತ್ತಾದ ಕೂಡಲೇ ಒಕ್ಕಲೆಬ್ಬಿಸಿ ಹೊರಗೆ ಕಳಿಸಿದವರ ಸಂಖ್ಯೆ ಎಷ್ಟಿದೆ, ಇದೆಲ್ಲ ನಮಗೆ ಗೊತ್ತೇ ಇಲ್ಲ. ನಾವು ಅರ್ಜಿ ಹಾಕಿದವರು ಇಷ್ಟು, ಇಷ್ಟು ಜನಕ್ಕೆ ಭೂಮಿ ಸಿಕ್ಕಿದೆ ಎಂಬ ಲೆಕ್ಕ ಇದೆ ನಮ್ಮ ಹತ್ರ. ಅರ್ಜಿ ಹಾಕಲಿಕ್ಕೆ ಬಿಡದೆ ಊರು ಬಿಟ್ಟು ಓಡಿಸಿದವರ ಸಂಖ್ಯೆ ಯಾರ ಹತ್ರ ಇದೆ? ಯಾರ ಹತ್ರನೂ ಕೂಡ ಇಲ್ಲ. ಹೀಗಾಗಿ ಲ್ಯಾಂಡ್ ಎಂಬುದು ಇವತ್ತು ನಾವು ಮತ್ತೆ ಅದರ ಬಗ್ಗೆ, ಭೂಮಿಯ ವಿತರಣೆ, ಪುನರ್ವಿತರಣೆಯ ಬಗ್ಗೆ ಮತ್ತೆ ಭಾಳ ಗಂಭೀರವಾದ ಹೋರಾಟಗಳನ್ನು ನಡೆಸಬೇಕಾಗಿದೆ ಪ್ರಜಾಪ್ರಭುತ್ವದ ಮಾದರಿಯಲ್ಲಿಯೇ. ಈಗ ಮಹಿಳೆಯರಿಗೆ ಐವತ್ತು ಶೇಕಡ ಇತ್ಯಾದಿಗಳೆಲ್ಲ ಹೇಳ್ತೀವಿ, ಆದರೆ ಹದಿಮೂರು ಶೇಕಡ ಮಹಿಳೆಯರು ಮಾತ್ರ ಇವತ್ತು ಭೂಮಿ ಹೊಂದಿದ್ದಾರೆ. ಹದಿಮೂರು ಶೇಕಡ ಮಹಿಳೆಯರು ಮಾತ್ರ ಭೂಮಿ ಹೊಂದಿದ್ದಾರೆ. ಹಾಗಾದರೆ ಮಹಿಳಾ ಪರವಾದಂಥ ಕಾನೂನುಗಳು ಏನದು?
ನಮ್ಮ ದೇಶದಲ್ಲಿನೇ ಎಪ್ಪತ್ತ ಮೂರು ಶೇಕಡ ಮಹಿಳೆಯರು ತಮ್ಮನ್ನು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆದರೆ ಐವತ್ತ ನಾಲ್ಕು ಶೇಕಡ ಮಹಿಳೆಯರು ಮತ್ತು ಮಕ್ಕಳು ಅಪೌಷ್ಟಿಕತೆಯಿಂದ ನರಳುತ್ತಾ ಇದ್ದಾರೆ. ಈ ಎರಡು ಅಂಕಿಅಂಶಗಳು ಏನು ಹೇಳ್ತದೆ ಅಂತಂದರೆ, ಯಾರು ದುಡೀತಾರೋ ಆ ದುಡಿಮೆಯ ಪ್ರತಿಫಲ ಅವರಿಗೆ ಸಿಗ್ತಾ ಇಲ್ಲ ಎಂಬ ಒಂದು ಸರಳ ಸತ್ಯವನ್ನು ಹೇಳ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತಲ್ಲ ನಾಳೆ ನೋಡಿ, ಈಗ ವಕ್ಫ್ ವಿಷಯದಲ್ಲಿ ತುಂಬ ಚರ್ಚೆಗಳಾಯಿತು. ಅದನ್ನು ಅದು ಕರ್ನಾಟಕದಲ್ಲಿ ನಡೆದ ಉಪಚುನಾವಣೆಯ ಸಂದರ್ಭದಲ್ಲಿ, ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ಅದು ಒಂದು ಚುನಾವಣಾ ಇಶ್ಯೂ ಆಯಿತು. ವಕ್ಫಿನ ಬಗ್ಗೆ ಇಷ್ಟು ದೀರ್ಘವಾಗಿ ಮಾತನಾಡುವ ನಾವು, ಇಷ್ಟು ದೊಡ್ಡದಾಗಿ ಮಾತನಾಡುವ ನಾವು, ಸುಮಾರು ಐವತ್ತೇಳು ಪರ್ಸೆಂಟ್ ಶೋಷಿತರಲ್ಲಿ ಜಮೀನಿಲ್ಲ ಎಂಬುದರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ನೋಡಿ, ಇದು ಎಂಥ ವೈರುಧ್ಯ ಅಂತ. ಅಥವಾ ಕಳೆದ ಕೆಲವು ವರ್ಷಗಳಿಂದ ಎರಡು ಸಾವಿರದ ಹದಿನಾಲ್ಕರಿಂದ ಈ ದೇಶದಲ್ಲಿ ಆರ್ ಎಸ್ ಎಸ್ನವರು ಹೊಂದಿರುವ ಜಮೀನು ಎಷ್ಟು ಎಂಬ ಪ್ರಶ್ನೆಯನ್ನು ನಾವು ಯಾರು ಕೇಳ್ತಾ ಇಲ್ಲ. ಯಾಕೆ? ಬೇರೆ ಬೇರೆ ಹೆಸರಿನಿಂದ ವನವಾಸಿ, ನಾನು ಅದರೆಲ್ಲ ಹೇಳೋದಿಲ್ಲ, ಇಪ್ಪತ್ತೆರಡು ಇಪ್ಪತ್ತ್ಮೂರು ಅವರ ಬೇರೆ ಬೇರೆ ಹೆಸರುಗಳಿಂದ ಆರ್ ಎಸ್ ಎಸ್ ಇವತ್ತು ಕೆಲಸ ಮಾಡ್ತಾ ಇದೆ. ಇಡೀ ದೇಶದಲ್ಲಿ ಇವತ್ತು ಆರ್ ಎಸ್ ಎಸ್ ಹೊಂದಿರುವ ಭೂಮಿಯ ಪ್ರಮಾಣ ಎಷ್ಟು? ಇದು ಒಬ್ಬ ನಾಗರಿಕನಾಗಿ ನಾವೆಲ್ಲರೂ ಕೇಳಿಕೊಳ್ಬೇಕಾದ ಪ್ರಶ್ನೆ. ನಮಗೆ ಯಾರಿಗೂ ಉತ್ತರ ಗೊತ್ತಿಲ್ಲ, ಯಾರಿಗೂ ಉತ್ತರ ಗೊತ್ತಿಲ್ಲ. ಇದು ಹೊಸ ಬಗೆಯಿಂದ ಅಧಿಕಾರವನ್ನು ಸ್ಥಾಪಿಸುವ ಒಂದು ಹುನ್ನಾರದ ಜೊತೆಗೆ ಭೂಮಿಯ ಮೇಲೆ ಅಧಿಕಾರವನ್ನು ಪುನರ್ಸ್ಥಾಪಿಸುವ ಕೆಲಸಗಳು ಕೂಡ ಬೇರೆ ಥರ ನಡೀತಾ ಇದೆ. ಧರ್ಮದ ಹೆಸರಿನಲ್ಲಿ ನಡೀತಾ ಇದೆ. ಮೊದಲು ಇದ್ದದ್ದು ಜಮೀನ್ದಾರ ಮತ್ತು ಒಕ್ಕಲಿಗರ ಸಂಬಂಧ. ಈಗ ಜಮೀನ್ದಾರ ಮತ್ತು ಒಕ್ಕಲಿಗರ ಸಂಬಂಧ ಅಲ್ಲ ಅದು, ಈಗ ಧರ್ಮ ಮತ್ತು ಒಕ್ಕಲಿಗರ ಸಂಬಂಧ, ಆರ್ ಎಸ್ ಎಸ್ ಮತ್ತು ಒಕ್ಕಲಿಗರ ಸ ಕೆಲಸಗಾರರ ಸಂಬಂಧ, ಹೀಗೆಲ್ಲ ಆಗಿದೆ. ಹಾಗಾಗಿ ಭೂಮಿ ಸಂಬಂಧಗಳು ಇವತ್ತು ಹೇಗಿದೆ ಎಂಬುದನ್ನು ನಾವು ಬಹಳ ಗಂಭೀರವಾಗಿ ಹೊಸ ರೀತಿಯಿಂದ ಅರ್ಥ ಮಾಡಿಕೊಳ್ಬೇಕಾದಂಥ ಒಂದು ಅವಶ್ಯಕತೆ ಇದೆ. ಯಾಕಂದರೆ ನನಗೆ ಅನ್ನಿಸಿದ ಹಾಗೆ ಇವತ್ತು ಭಾರತದ ಅತಿದೊಡ್ಡ ಸಮಸ್ಯೆ ಭೂಮಿಯ ಹಂಚುವಿಕೆಯ ಸಮಸ್ಯೆ. ನಾವು ಯಾಕೋ ಅದನ್ನು ಮಾತಿನಲ್ಲಿ ಹೇಳ್ತೇವೆ, ಆದರೆ ಅದು ಹೋರಾಟದ ರೂಪದಲ್ಲಿ ಬರ್ತಾ ಇಲ್ಲ. ಯಾರಾದರೂ ಭೂಮಿಯ ಸಂಬಂಧವಾಗಿ ಮಾತಾಡಿದರೆ ತಕ್ಷಣ ಅವರನ್ನು ನಕ್ಸಲ್ ಅಂತ ಬ್ರ್ಯಾಂಡ್ ಮಾಡಿ ಅವರನ್ನು ಕೊಂದು ಹಾಕಲಾಗ್ತಿದೆ. ಆದರೆ ಏನೇ ಎಲ್ಲ ಮಿತಿಗಳ ನಡುವೆಯೂ ಮಾತು ಕೂಡ ಹೇಳ್ತಿದ್ದೆ ನಾನು, ನಕ್ಸಲ್ ಬಾರಿ ಅಥವಾ ನಕ್ಸಲರು ಭೂಮಿಯ ಸಂಬಂಧವಾಗಿ ಎತ್ತಿರುವ ಸಮಸ್ಯೆಗಳು ಅದು ಸಾಮಾಜಿಕ ಸಮಸ್ಯೆಗಳೇ ಹೌದು, ಅದು ಸಾಮಾಜಿಕ ಸಮಸ್ಯೆಗಳೇ ಹೌದು. ಅದರ ಅರ್ಥ ನಾನು ಅವರನ್ನು ಬೆಂಬಲಿಸ್ತೇನೆ, ಅವರ ಜೊತೆ ಹೋಗ್ತೀನಿ ಇತ್ಯಾದಿಗಳಲ್ಲ. ಆದರೆ ಅವರು ಎತ್ತಿರುವ ಭೂಮಿಯ ಹಂಚುವಿಕೆಯ ಸಮಸ್ಯೆ ಇದೆಯಲ್ಲ, ಅದು ಒಂದು ಒಂದು ಅತ್ಯಂತ ದೊಡ್ಡ ಸಮಸ್ಯೆ. ಇದು ಒಂದು. ಎರಡನೇದು, ಎರಡು ಸಾವಿರ ಶಿಕ್ಷಣ, ಇದು ಈಗಾಗಲೇ ಗೌರಿ ಮತ್ತು ನಿಮಗೆಲ್ಲ ಗೊತ್ತಿದೆ ಅದು. ಆದರೂ ಕೂಡ ಈಗ ಏನಾಗ್ತಿದೆ ಅಂತಂದರೆ ಹೊಸ ರೂಪದಲ್ಲಿ ಎರಡು ಸಾವಿರದ ಎಂಟರಲ್ಲಿ ಪೂನಾ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆಗಿರುವ ಭೂಷಣ್ ಪಟವರ್ಧನ್ ಅವರ ನೇತೃತ್ವದಲ್ಲಿ ಐವತ್ತು ಈ ದೇಶದ ವೈಸ್ ಚಾನ್ಸಲರ್ಗಳ ಅಧ್ಯ ಸದಸ್ಯರನ್ನ ಇಟ್ಟುಕೊಂಡು ಒಂದು ಕಮಿಟಿ ಆಯಿತು. ಆ ಕಮಿಟಿ ಮಾಡಿದ ರೆಕಮೆಂಡೇಷನ್ ಯಾವುದು? ಮೂರು ರೆಕಮೆಂಡೇಷನನ್ನು ಮಾಡಿತ್ತದು ಯು ಜಿ ಸಿಗೆ. ಇದು ಯಾವಾಗ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಈ ಕಮಿಟಿ ಆದದ್ದು. ಅದನ್ನು ಜಾರಿಗೆ ತರ್ತಾ ಇರುವವರೆಗೂ ಪ್ರಧಾನ ಪ್ರಧಾನಮಂತ್ರಿ ಮೋದಿಯವರು. ಹಾಗಾಗಿ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ಸಿನ ಧೋರಣೆ ಮತ್ತು ಬಿ ಜೆ ಪಿನ ಧೋರಣೆಯಲ್ಲಿ ವಿಶೇಷ ವ್ಯತ್ಯಾಸಗಳೇನು ಕಾಣುವುದಿಲ್ಲ. ಹೆಸರುಗಳು, ಪಕ್ಷದ ಹೆಸರುಗಳು ಬದಲಾಗಿದೆ. ಅದು ಏನು ಅಂತಂದರೆ, ಭೂಷಣ್ ಪಟವರ್ಧನ್ ಕಮಿಟಿ ಮೂರು ರೆಕಮೆಂಡೇಶನ್ ಮಾಡ್ತದೆ. ಒಂದು, ಎರಡು ಸಾವಿರದ ಇಪ್ಪತ್ತೈದಕ್ಕಾಗುವಾಗ ಭಾರತದ ವಿಶ್ವವಿದ್ಯಾಲಯಗಳಲ್ಲಿ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯಗಳ ವಿದ್ಯಾರ್ಥಿಗಳು ಭಾಗವಹಿಸಬೇಕು ಅಂತ. ಭಾರತೀಯ ವಿಶ್ವವಿದ್ಯಾಲಯಗಳಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಭಾಗವಹಿಸಬೇಕು. ಇದರ ಪರಿಣಾಮವಾಗಿ ಜೆ ಎನ್ ಯುನಂಥ ಒಂದು ವಿಶ್ವವಿದ್ಯಾಲಯದಲ್ಲಿ ಇವತ್ತು ಎರಡೂವರೆ ಸಾವಿರ ವಿದೇಶಿ ವಿದ್ಯಾರ್ಥಿಗಳು ಇದ್ದಾರೆ. ಅಶೋಕ ವಿಶ್ವವಿದ್ಯಾಲಯದಲ್ಲಿ ಸುಮಾರು ಇಪ್ಪತ್ತೆಂಟು ಶೇಕಡ ವಿದ್ಯಾರ್ಥಿಗಳು ವಿದೇಶಿಯರಿದ್ದಾರೆ. ಜಾಮಿಯಾ ಮಿಲಿಯಾ, ಅಲಿಗಢ್ ಮುಸ್ಲಿಂ ವಿಶ್ವವಿದ್ಯಾಲಯ, ಲಕ್ನೋ ವಿಶ್ವವಿದ್ಯಾಲಯ, ಇಲ್ಲಿ ಎಲ್ಲ ಕೂಡ ಕೂಡ ವಿದೇಶಿ ವಿದ್ಯಾರ್ಥಿಗಳು ಬಂದು ನಮ್ಮಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ. ಈಗ ವಿದೇಶಿ ವಿದ್ಯಾರ್ಥಿಗಳು ನಮ್ಮಲ್ಲಿ ಬಂದು ಅಭ್ಯಾಸ ಮಾಡ್ತಾ ಇದ್ದಾಗ ಮತ್ತು ನಮ್ಮ ವಿದ್ಯಾರ್ಥಿಗಳು ಜಾಗತೀಕರಣದ ಅಂಗವಾಗಿ ಇತರ ದೇಶಗಳ ವಿಶ್ವವಿದ್ಯಾಲಯಗಳಲ್ಲಿ ಹೋಗಿ ಅಭ್ಯಾಸ ಮಾಡುವಾಗ, ಉದಾಹರಣೆಗೆ ಒಂದು ಸೆಮೆಸ್ಟ್ರನ್ನು ನಮ್ಮ ವಿದ್ಯಾರ್ಥಿಗಳು ಇವತ್ತು ಕೊಲಂಬಿಯಾದಲ್ಲಿಯೋ ನ್ಯೂಯಾರ್ಕಲ್ಲಿಯೋ ಬೀಜಿಂಗ್ನಲ್ಲಿಯೋ ಕಲಿಬೋದು, ಅದಕ್ಕೆ ಅವಕಾಶಗಳಿದೆ. ಮತ್ತು ಡೆಲ್ಲಿಯಲ್ಲಿ ಸುಮಾರು ಹದಿನಾರು ವಿದೇಶಿ ವಿಶ್ವವಿದ್ಯಾಲಯಗಳು ಇವತ್ತು ಡಿಗ್ರಿ ಕೊಡ್ತಾ ಇದ್ದಾವೆ, ಹದಿನಾರು ವಿಶ್ವವಿದ್ಯಾಲಯಗಳು ಇವತ್ತು ಡಿಗ್ರಿ ಕೊಡ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ಈ ಹೊಸ ಬಗೆಯ ಶಿಕ್ಷಣ ಕ್ರಮದ ಒಂದು ಟ್ಯಾಗ್ಲೈನ್ ಅಂತಂದು ಏನು ಅಂತಂದರೆ ಇಂಟರ್ನ್ಯಾಷನಲೈಸೇಷನ್ ಆಫ್ ನಾಲೆಡ್ಜ್ ಸಿಸ್ಟಮ್ ಅಂತ. ಇಂಟರ್ನ್ಯಾಷನಲೈಸೇಷನ್ ಆಫ್ ನಾಲೆಡ್ಜ್ ಸಿಸ್ಟಮ್, ಜ್ಞಾನದ ಅಂತಾರಾಷ್ಟ್ರೀಕರಣ ಅಂತ ಹೇಳೋದಿದು. ಜ್ಞಾನದ ಅಂತಾರಾಷ್ಟ್ರೀಯಕರಣದಲ್ಲಿ ಭಾಗಿಯಾಗುತ್ತಿರುವವರು ಯಾರು ಮತ್ತು ಈ ಜ್ಞಾನದ ಅಂತಾರಾಷ್ಟ್ರೀಕರಣದ ಒಂದು ಸಂದರ್ಭದಲ್ಲಿ ಇಡೀ ಪ್ರಕ್ರಿಯೆಯಿಂದ ಹೊರಗಿರುವ ಶೋ ಹೊರಗಿರುವ ಶೋಷಿತರು ಯಾರು ಎಂಬುದನ್ನು ನೀವು ನೋಡಿದ್ರೆ ಸುಮಾರು ಎಪ್ಪತ್ತು ಶೇಕಡ ಭಾರತೀಯರು ಇವತ್ತಿನ ಶಿಕ್ಷಣ ಕ್ರಮದಿಂದ ಹೊರಗಡೆ ಇದ್ದಾರೆ. ಕನ್ನಡ ಎಮ್ ಎ ಮಾಡ್ತಾರೆ, ಕೆಲಸ ಇಲ್ಲ ಅವರಿಗೆ, ಅವರು ಅದರ ಒಳಗಡೆ ಇದ್ದಾರೆ, ಆದರೆ ಕೆಲಸ ಇಲ್ಲ. ಆದರೆ ನಾಲೆಡ್ಜ್ ಸಿಸ್ಟಮನ್ನು ಇಂಟರ್ನಲೈಸ್ ಮಾಡಿದಾಗ, ಅದರ ಜೊತೆಗೆ ಖಾಸಗೀಕರಣ, ಡೀಮ್ಡ್ ವಿಶ್ವವಿದ್ಯಾಲಯಗಳು ಬಂದಾಗ ಅಲ್ಲಿಗೆ ನಮ್ಮ ಎಷ್ಟು ವಿದ್ಯಾರ್ಥಿಗಳಿಗೆ ಪ್ರವೇಶ ದೊರಕ್ತಿದೆ ಅಂತ ಕೇಳಿದರೆ ಆಲ್ಮೋಸ್ಟ್ ಝೀರೋ. ಅದು ಅದು ಇಲ್ಲವೇ ಇಲ್ಲ, ಬಡವರು ಇಲ್ಲವೇ ಇಲ್ಲ. ಸಾಮಾಜಿಕ ನ್ಯಾಯ ಎಂಬುದು ಸಾವಿರದ ಒಂಬೈನೂರ ತೊಂಬತ್ತೆರಡರ ಅನಂತರ ಬಂದಂಥ ಜಾಗತೀಕರಣ, ಎರಡು ಸಾವಿರದ ಎಂಟರ ಅನಂತರ ಜಾರಿಗೆ ಬಂದಂಥ ಭೂಷಣ್ ಪಟವರ್ಧನ್ ಕಮಿಟಿ, ಎರಡು ಸಾವಿರದ ಇಪ್ಪತ್ತೆರಡರ ಅನಂತರ ಜಾರಿಗೆ ತಂದ ಎನ್ ಇ ಪಿಯಲ್ಲಿ ಸಾಮಾಜಿಕ ನ್ಯಾಯ ಎಂಬುದು ಸಂಪೂರ್ಣವಾಗಿ ಅಪ್ರಸ್ತುತವಾಗಿದೆ. ಹಾಗಾದರೆ ನಮ್ಮ ಶಿಕ್ಷಣ ಕ್ರಮದಲ್ಲಿ ಸಾಮಾಜಿಕ ನ್ಯಾಯವನ್ನು ತರುವ ಬಗೆ ಹೇಗೆ? ನಮ್ಮ ದೇಶದಲ್ಲಿ ಇನ್ನೂ ಬಡತನ ಇದೆ, ಬಡತನದ ರೇಖೆಯಿಂದ ಕೆಳಗಿರುವವರಿದ್ದಾರೆ, ಒಂದು ಹೊತ್ತು ಅನ್ನ, ಇದೆಲ್ಲ ನಿಮಗೆ ಗೊತ್ತಿದೆ. ಆದರೆ ಇಂಥ ವಿದ್ಯಾರ್ಥಿಗಳನ್ನು ನಮ್ಮ ಶಿಕ್ಷಣ ಕ್ರಮಕ್ಕೆ ಜೋಡಿಸುವುದು ಹೇಗೆ?
ಇದು ಭಾಳ ದೊಡ್ಡ ಸಮಸ್ಯೆಯಾಗಿ ಕಾಡ್ತಾ ಇದೆ. ಹಾಗಾಗಿ ನಾವು ಸಾವಿರದ ಒಂಬೈನೂರ ಐವತ್ತೆರಡರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಸಾಮಾಜಿಕ ನ್ಯಾಯದ ಬಗ್ಗೆ ಮತ್ತೆ ಮತ್ತೆ ಏನು ಮಾತಾಡ್ತಾ ಇದ್ದೇವೆ, ಅದು ನಮ್ಮ ಕಣ್ಣೆದುರೇ ಅಪ್ರಸ್ತುತವಾದ್ದರಿಂದ ಶೋಷಿತ ಸಮುದಾಯ ಇವತ್ತು ಏನಂದರೆ ಶಿಕ್ಷಣ ಕ್ರಮದಿಂದ ಸಂಪೂರ್ಣ ಹೊರಗಡೆ ಇದೆ. ಯಾರೋ ಬಡವರು ಸರ್ಕಾರಿ ಶಾಲೆಯಲ್ಲಿ ಓದಿದವರಿಗೆ ಕೆಲಸ ಸಿಗ್ತಾ ಇಲ್ಲ, ಹಾಗಾಗಿ ಕನ್ನಡ ಅನ್ನದ ಪ್ರಶ್ನೆ ಆಗ್ತಾ ಇಲ್ಲ, ಇತ್ಯಾದಿ ಪ್ರಶ್ನೆಗಳೆಲ್ಲ ಬರ್ತವೆ. ಆದ್ದರಿಂದ ಶಿಕ್ಷಣ ಭಾಳ ದೊಡ್ಡ ಸಮಸ್ಯೆ. ಇದಕ್ಕೆ ಪೂರಕವಾಗಿರೋದು ಇನ್ನೊಂದು ಮೀಸಲಾತಿ ಸಮಸ್ಯೆ. ನೋಡಿ, ನಮ್ಮಲ್ಲಿ ಈಗ ನಿನ್ನೆ ಮೊನ್ನೆ ನಡೆದ ಗಲಾಟೆ ನೀವು ಪಂಚಮ ಏನದು ಅವ್ರದ್ದು ನಿಮಗೆ ಗೊತ್ತಿದೆ, ಅದು ಟೂ ಎಗೆ ನಡೆದ ಗಲ. ಈಗ ಪ್ರಶ್ನೆ ಇರುವುದು ಅದು ಅಲ್ವೇ ಅಲ್ಲ. ನನ್ನ ಪ್ರಕಾರ ನಾನು ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ನಾನು ಡೆಲ್ಲಿಯಲ್ಲಿ ಮೂವತ್ತು ವರ್ಷ ಇದ್ದೆ. ನಾನು ಡೆಲ್ಲಿಯಲ್ಲಿ ಗುಡ್ಗಾಂವ್, ನೋಯ್ಡಾ, ಫರೀದಾಬಾದ್ ಮತ್ತು ಡೆಲ್ಲಿ, ಇದು ತೊಂಬತ್ತರ ಅನಂತರ ಜಾಗತೀಕರಣದ ಪ್ರಕ್ರಿಯೆ ಆದ ನಂತರ ಅದು ಸಿಂಗಾಪುರಗಳಾಗಿ ಬೆಳೆದು ಇವತ್ತು ಗುಡ್ಗಾಂವ್ ಸಿಂಗಾಪುರವೇ ಅದು. ನೋಯ್ಡಾ ಭಾಳ ದೊಡ್ಡ ಆಧುನಿಕ ಸಿಟಿಯಾಗಿದೆ, ಎಲ್ಲ ಬೆಳೀತಾ ಬೆಂಗಳೂರು ಕೂಡ ಬೆಳೀತು. ಇದನ್ನು ಸಿಲಿಕಾನ್ ಸಿಟಿ ಅಂತ ನಾವು ಹೇಳ್ತೇವೆ, ಇದು ಬೆಳೀತು. ಈಗ ನನಗೆ ಬೆಂಗಳೂರದ್ದು ಇನ್ನೂ ನಾನು ಈಗ ಬಂದು ಎರಡು ಮೂರು ನಾಲ್ಕು ತಿಂಗಳಾಯ್ತಷ್ಟೇ, ಇನ್ನು ಪೂರ್ಣ ಸ್ಟ್ಯಾಟಿಸ್ಟಿಕ್ಸ್ ಸಿಗಲಿಲ್ಲ, ಕೆಲಸ ಮಾಡ್ತಾ ಇದ್ದೀನಿ ನಾನು. ಆದರೆ ಡೆಲ್ಲಿಯದು ನನಗೆ ಗೊತ್ತಿದೆ, ಸುಮಾರು ಹನ್ನೆರಡು ಲಕ್ಷ ಜನ ಡೆಲ್ಲಿಯ ಸುತ್ತಮುತ್ತಿರುವ N C T, National Capital Territory ಅಥವಾ ನ್ಯಾಷನಲ್ ಕ್ಯಾಪಿಟಲ್ ರೀಜನ್, ಗುಡ್ಗಾಂವ್ ಮೊದಲಾದ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಹನ್ನೆರಡು ಲಕ್ಷ ಜನ ಇವತ್ತು ಡೆಲ್ಲಿಯ ಸುತ್ತಮುತ್ತ ಇರುವ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ಹನ್ನೆರಡು ಲಕ್ಷ ಉದ್ಯೋಗಿಗಳಲ್ಲಿ ಮೀಸಲಾತಿ ಇಲ್ಲ. ಇದೇ ಅವಧಿಯಲ್ಲಿ Delhi government appointmenting authority, Delhi government appointment ಮಾಡಿದ ಅಭ್ಯರ್ಥಿಗಳ ಸಂಖ್ಯೆ ಎಷ್ಟು ಅಂತಂದರೆ ಆರುನೂರ ನಾಲ್ಕು. ಆರುನೂರ ನಾಲ್ಕು. ನೋಡಿ, ನಾವು ಹೋರಾಡ್ತಾ ಇರೋದು ಈ ಆರುನೂರ ನಾಲ್ಕು ಸರ್ಕಾರಿ ಉದ್ಯೋಗಕ್ಕೆ ವಿನಃ, ನಾವಿನ್ನು ಹೋರಾಟ ಮಾಡ್ತಾ ಇರುವಾಗ ಖಾಸಗಿಯವರು ತುಂಬಿಸಿಕೊಂಡ ಹನ್ನೆರಡು ಲಕ್ಷ ಜನಗಳ ಬಗ್ಗೆ ನಮ್ಮ ಗಮನವೇ ಇಲ್ಲ. ನಮ್ಮ ಹೋರಾಟ ಎಲ್ಲಿಗೆ ಹೋಗ್ತಾ ಇದೆ ನೋಡಿ. ನಾನು ಹೇಳ್ತೀನಿ ಇವತ್ತು ನಿಮಗೆ, ಸರ್ಕಾರ ಹಂಡ್ರೆಡ್ ಪರ್ಸೆಂಟ್ ಮೀಸಲಾತಿಯನ್ನು ನಿಮಗೆ ಕೊಟ್ಟರೂ ಕೂಡ ಸರ್ಕಾರ ಉದ್ಯೋಗವನ್ನೇ ಸೃಷ್ಟಿ ಮಾಡದಿರುವಾಗ ಅದನ್ನು ಇಟ್ಕೊಂಡು ಏನು ಮಾಡೋದು ನಾವು? ಉದ್ಯೋಗ ಸೃಷ್ಟಿ ಮಾಡಬೇಕು ತಾನೇ. ಈಗ ಈಗ ನಾನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಗಿದ್ದೇನೆ ಸರ್. ನನ್ನ ಆಫೀಸ್ನಲ್ಲಿ ಹದಿನ ಹನ್ನೆರಡು ಜನ ಹದಿನೇಳು ಜನ ಕೆಲಸ ಮಾಡ್ತಾ ಇದ್ದಾರೆ. ಹದಿನೇಳು ಜನರಲ್ಲಿ ನಾನು ಬಿಡಿ ಎರಡು ವರ್ಷಕ್ಕೆ ಬಂದವನು ಹೋಗ್ತೀನಿ, ಕಾರ್ಯದರ್ಶಿ ಒಬ್ಬರು ಬಿಟ್ಟರೆ ಮತ್ತು ಇನ್ನೊಬ್ಬರು ಶಿಕ್ಷಣ ಇಲಾಖೆಯಿಂದ ನನ್ನ ಸೆಕ್ರೆಟರಿ ಆಗಿ ಬಂದ ಇಬ್ಬರು ಬಿಟ್ಟರೆ ಇನ್ನೆಲ್ಲವರು ಹೊರಗುತ್ತಿಗೆಯಿಂದ ಬಂದಿದ್ದಾರೆ. ಸರ್ಕಾರಿ ನೇಮಕಾತಿ ಎಲ್ಲಿದೆ? ಸರ್ಕಾರಿ ನೇಮಕಾತಿ ಬಂದಾಗ ಮೀಸಲಾತಿ ಇದೆ. ಸರ್ಕಾರಿ ಉದ್ಯೋಗ ಸೃಷ್ಟಿ ಆಗದೆ ಖಾಸಗಿಯಲ್ಲಿ ಇವ ತೊಂಬತ್ತರ ಅನಂತರ ಅಥವಾ ಮೋದಿಯವರು ಹೇಳುವುದೇನೆಂದರೆ ಖಾಸಗಿಯವರು ಜಾಬ್ ಕ್ರಿಯೇಟ್ ಮಾಡ್ತಾರೆ ಅಂತ. ಅವ್ರು ಎಷ್ಟು ಕ್ರಿಯೇಟ್ ಮಾಡ್ತಾರೆ ಅದು ಬೇರೆ. ಆದರೆ ಇವತ್ತು ಜಾಬ್ ಕ್ರಿಯೇಟ್ ಆಗ್ತಾ ಇರೋದು ಖಾಸಗಿಯಲ್ಲಿ. ಖಾಸಗಿಯಲ್ಲಿ ಮೀಸಲಾತಿ ಬೇಕು ಎಂಬ ಒಂದು ಹೋರಾಟ ನಮಗೆ ಮಾಡಲಿಕ್ಕೆ ಆಗ್ತಾನೇ ಇಲ್ಲ. ನಾವು ಸರ್ಕಾರಿ ಉದ್ಯೋಗಕ್ಕೇ ನೇತಾಡ್ತಾ ಇರೋದು, ಅದು ಇಲ್ಲವೇ ಇಲ್ಲ ಅದು. ಆದ್ದರಿಂದ ಏಕೆ ರಾಮಾನುಜನ ಒಂದು ಕತೆ ಹೇಳ್ತಾ ಇದ್ರು, ಒಂದು ಮುದುಕಿ ಅಂಗಳದಲ್ಲಿ ಏನೋ ಹುಡುಕ್ತಾ ಇದ್ಲಂತೆ. ಯಾರೋ ನಮ್ಮಂಥ ಸಂಶೋಧಕ ಹೋಗಿ ಏನಮ್ಮ ಹುಡುಕ್ತಾ ಇದ್ದೀಯ ಅಂತ. ಅವ ಹೇಳಿದಂತೆ ನನ್ನ ಸೂಜಿ ಬಿದ್ದಿದೆ, ಹುಡುಕ್ತಾ ಇದ್ದೇನೆ ಅಂತ. ಹೌದಾ, ಎಲ್ಲಿ ಬಿತ್ತು? ಅದು ಮನೆ ಒಳಗೆ ಬಿತ್ತು, ಅದಕ್ಕೆ ಇಲ್ಲಿ ಹುಡುಕ್ತಾ ಇದ್ದೇನೆ ಅಂತ. ಹೇ, ಮನೆ ಒಳಗೆ ಬಿದ್ದರೆ ಇಲ್ಲಿ ಯಾಕೆ ಹುಡುಕುತ್ತೀಯ, ಅಲ್ಲಿ ಬೆಳಕಿಲ್ಲ, ಇಲ್ಲಿ ಬೆಳಕಿದೆ, ಅದಕ್ಕೆ ಹುಡುಕ್ತಾ ಇದ್ದೇನೆ ಅಂತ. ಸೊ ಇದು ನಾವು ಕಳ್ಕೊಂಡದ್ದು ಎಲ್ಲಿಯೋ, ಹುಡುಕುತ್ತಿರುವುದು ಎಲ್ಲಿಯೋ, ಈ ಥರ ಆಗ್ಬಿಟ್ಟಿದೆ. ಆದ್ದರಿಂದ ಮೀಸಲಾತಿಯ ಬಗ್ಗೆ ನಾವು ಪುನರ್ವಿಂಗ ವಿಮರ್ಶೆ ಮಾಡಿ ನೋಡಿ. ಸರೋಜಿನಿ ಮಹಿಷಿ ವರದಿ ಈಗ ನನ್ನ ಹತ್ರ ಬರ್ತಾ ಇದೆ. ಅದು ಪ್ರತಿಯೊಬ್ಬ ಕನ್ನಡ ಹೋರಾಟಗಾರರು ಕೂಡ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಬರಬೇಕು, ಜಾರಿಗೆ ಬರಬೇಕು, ಜಾರಿಗೆ ಬರಬೇಕು ಅಂತ ನನ್ನ ಮೇಲೆ ಪ್ರೆಷರ್ ಆಗ್ತಾ ಇದ್ದಾರೆ. ಸರೋಜಿನಿ ಮಹಿಷಿ ವರದಿ ಬಂದಿದ್ದು ಸಾವಿರದ ಎಂಟುನೂ ಸಾವಿರದ ಒಂಬೈನೂರ ಎಂಬತ್ತ ಎರಡು ಎಂಬತ್ತ ಮೂರರಲ್ಲಿ ಬಂದಿದ್ದು. ಅದರಲ್ಲಿ ಐವತ್ತೆಂಟು ಶಿಫಾರಸುಗಳಿವೆ. ಐವತ್ತೆಂಟು ಶಿಫಾರಸುಗಳಲ್ಲಿ ಸುಮಾರು ಎಂಟು ಹತ್ತು ಅಂತ ಇಟ್ಟುಕೊಳ್ಳಿ, ಹತ್ತು ಬಿಟ್ಟರೆ ನಲವತ್ತೆಂಟು ಶಿಫಾರಸುಗಳು ಕೂಡ ಇವತ್ತು ಅನುಷ್ಠಾನ ಯೋಗ್ಯ ಅಲ್ಲ. ಅವರು ಸರ್ ಸರ್ಕಾರಿ ಉದ್ಯೋಗದಲ್ಲಿ, ಸರ್ಕಾರಿ ನೇಮಕಾತಿಯಲ್ಲಿ ನೂರಕ್ಕೆ ನೂರು ಗ್ರೂಪ್ ಸಿ ಮತ್ತು ಡಿ ಯಲ್ಲಿ ಉದ್ಯೋಗ ಕೊಡಿ ಅಂತ ಕೇಳ್ತಾರೆ. ಇದು ಸುಮಾರು ತೊಂಬತ್ತೊಂಬತ್ತು ಶೇಕಡ ಸರ್ಕಾರಿ ವಲಯದಲ್ಲಿ ಇದೆ. ಆದರೆ ಖಾಸಗಿ ವಲಯ ಎಂಬುದು ಸರೋಜಿನಿ ಮಹಿಷಿ ವರದಿ ತಯಾರಾದಾಗ ಖಾಸಗಿ ವಲಯ ಇರಲೇ ಇಲ್ಲ. ಆದ್ದರಿಂದ ಖಾಸಗಿ ವಲಯದಲ್ಲಿ ಗ್ರೂಪ್ ಸಿ ಮತ್ತು ಡಿಗೆ ಮೀಸಲಾತಿ ಎಂಬ ಪ್ರಶ್ನೆಯಲ್ಲಿ ಬರುವುದೇ ಇಲ್ಲ, ಅಲ್ಲಿ ಅದರ ಅದರ ಬಗ್ಗೆ ಉಲ್ಲೇಖವೇ ಇಲ್ಲ. ಸೊ ಈಗ ನಾವು ಒಂದು ಒಂದು ಅಪ್ರಸ್ತುತವಾದಂಥ ವರದಿ ಜಾರಿಗೆ ತನ್ನಿ ಜಾರಿಗೆ ತನ್ನಿ ಅಂತ ಹೋರಾಟ ಮಾಡೋದರಿಂದ ನಾನು ಹೇಳಿದ ಸೂಜಿ ಬಿದ್ದ ಕತೆ ಆಗ್ತದೆ. ಅದು ನಾವು ಕಳ್ಕೊಂಡದೆಲ್ಲಿಯೋ ಹುಡುಕ್ತಿರೋದೆಲ್ಲೋ. ಇದು ಇನ್ನೊಂದು ಸಮಸ್ಯೆ, ಶಿಕ್ಷಣದ ಸಮಸ್ಯೆ, ಮೀಸಲಾತಿಯ ಸಮಸ್ಯೆ. ಬಹುಶಃ ನಾವು ಇದನ್ನು ಪುನರ್ವಿಂಗಡಣೆ ಮಾಡಿ ಖಾಸಗಿಯಲ್ಲಿ ಅಥವಾ ಅಟ್ಲೀಸ್ಟ್ ಗ್ರೂಪ್ಸ್ ನೋಡಿ, ಅದರ ಇನ್ನೊಂದು ಸಮಸ್ಯೆ ಇದೆ. ಗ್ರೂಪ್ ಸಿ ಮತ್ತು ಡಿಯಲ್ಲಿ ಸ್ಥಳೀಯರಿಗೆ ಉದ್ಯೋಗ ಬೇಕು ಎಂಬುದು ಒಂದು ದೊಡ್ಡ ಕೂಗು. ನಮ್ಮದು ಕ್ವಾಸಿ ಫೆಡ್ರಲ್, ನಮ್ಮದು ಪೂರ್ಣ ಫೆಡ್ರಲ್ ಸಿಸ್ಟಮ್ ಅಲ್ಲ, ಅಮೇರಿಕದಂಥ ಒಂದು ಫೆಡ್ರಲ್ ಸಿಸ್ಟಮ್ ಅಲ್ಲ. ತಮ್ಮಲ್ಲಿ ಸಮಾಜಶಾಸ್ತ್ರಜ್ಞರು, ಪೊಲಿಟಿಕಲ್ ಸೈಂಟಿಸ್ಟ್ ಇದ್ದರೆ ಗೊತ್ತಿದೆ, ನಮ್ಮದು ಕ್ವಾಸಿ ಫೆಡ್ರಲ್. ನಮಗಾಗಲಿ, ಯು ಪಿಗಾಗಲಿ, ಬಿಹಾರಕ್ಕಾಗಲಿ, ತಮಿಳುನಾಡಿಗಾಗಲಿ ನಮಗಿರೋದು ಸಂವಿಧಾನ ಒಂದೇ, ಸುಪ್ರೀಂ ಕೋರ್ಟ್ ಒಂದೇ. ಆದ್ದರಿಂದ ಕನ್ನಡಿಗರಿಗೆ ಅಂತ ಹೇಳಿದಾಗ ಸುಪ್ರೀಂ ಕೋರ್ಟ್ ಹಾಗಾದರೆ ಹಿಂದಿ ಅವರಿಗೆ ಏನಾಗ್ತದೆ ಅಂತ ಪ್ರಶ್ನೆ ಕೇಳಿಯೇ ಕೇಳ್ತದೆ. ಆದ್ದರಿಂದ ನಮಗೆ ಇದನ್ನು ಇದನ್ನು ಹ್ಯಾಂಡಲ್ ಮಾಡೋದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ನಮಗೆ ಬೇಕಾದಂಥ ಕಾನೂನುಗಳನ್ನು ಮಾಡಿಕೊಳ್ಳೋಕ್ಕೆ ನಮಗೆ ಆಗೋದಿಲ್ಲ. ನಮಗೆ ಕನ್ನಡವನ್ನೇ ಐದನೇ ಕ್ಲಾಸಿನವರೆಗೆ ಕಂಪಲ್ಸರಿ ಮಾಡೋಕ್ಕಾಗಲಿಲ್ಲ. ಸುಪ್ರೀಂ ಕೋರ್ಟ್ ಹೇಳ್ತದೆ ನಿಮಗೆ ಅಧಿಕಾರ ಇಲ್ಲ ಅಂತ ಹೇಳ್ತದೆ. ಈಗೆಲ್ಲ ಸಮಸ್ಯೆ ಇದೆ. ಸೊ ಮೀಸಲಾತಿದು ಒಂದು ಸಮಸ್ಯೆ. ಕೊನೆಯದ ಒಂದು ಒಂದು ಮಾತನ್ನು ಹೇಳಿ ನನ್ನ ವಿಶ್ಲೇಷಣೆ, ನಾವು ನಾವು ಇದರ ಬಗ್ಗೆ ಹೆಚ್ಚು ಯೋಚನೆ ಮಾಡಬೇಕಾಗಿದೆ. ಇವತ್ತು ಜನಸಂಖ್ಯೆ ಇಡೀ ಇಡೀ ಜಗ ಇಡೀ ಭಾರತದಲ್ಲಿ ಅಸಮಾನವಾಗಿ ಬೆಳೀತಾ ಇದೆ, ಅಸಮಾನವಾಗಿ ಜನಸಂಖ್ಯೆ ಬೆಳೀತಾ ಇದೆ. ಇದರ ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ನಾವು ಕರ್ನಾಟಕದಲ್ಲಿ ಜನಸಂಖ್ಯೆ ಬೆಳೀತಾ ಇರೋದು ಮೂರುವರೆ ಪರ್ಸೆಂಟ್ನಷ್ಟು ಬೆಳೀತದೆ ಕಳೆದ ನಲವತ್ತು ವರ್ಷದಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಎರಡು ಸಾವಿರದ ಹನ್ನೊಂದರ ನಡುವೆ ಮೂರು ಪಾಯಿಂಟ್ ಐದು ಅಂತಿಟ್ಟು ಮೂರು ಪಾಯಿಂಟ್ ಏಳು ಒಂದು ಅಂತ ಹೇಳ್ತದೆ. ಆ ವೇಗದಲ್ಲಿ ಬೆಳೀತಾ ಇದೆ. ಆದರೆ ಹಿಂದಿ ಮಾತನಾಡುವ ಬೆಲ್ಟ್ನಲ್ಲಿ, ಕೌ ಬೆಲ್ಟ್ ಅಂತ ಹೇಳ್ತೀವಿ ನಾವು, ಅಲ್ಲಿ ಜನಸಂಖ್ಯೆ ಬೆಳೀತಾ ಇರೋದು ಅರವತ್ತಾರು ಶೇಕಡದಲ್ಲಿ. ಈ ಅರವತ್ತಾರು ಶೇಕಡ ವೇಗದಲ್ಲಿ ಬೆಳೀತಿರುವಂಥ ಜನಸಂಖ್ಯೆ ಇರುವ ರಾಜ್ಯಗಳು ಅಲ್ಲಿಯ ಬಡವರಿಗೆ ಮತ್ತು ಇತರರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡದೇ ಇದ್ದರೆ ಅವರು ನೇರವಾಗಿ ವಲಸೆ ಬಂದೇ ಬರ್ತಾರೆ. ವಲಸೆ ನಮ್ಮ ದೇಶದ ಜನರ ಹಕ್ಕು, ಅದು ಅದನ್ನು ಕಿತ್ತುಕೊಳ್ಳೋಕ್ಕಾಗಲ್ಲ. ಆದರೆ ಅವರು ಎಲ್ಲಿಗೆ ಬರ್ತಾರೆ ಅಂದರೆ ಕಡಿಮೆ ಜನಸಂಖ್ಯೆ ಇರುವ, ಹೆಚ್ಚು ಅಭಿವೃದ್ಧಿ ತೋರಿಸುತ್ತಿರುವ ರಾಜ್ಯಗಳ ಕಡೆಗೆ ವಲಸೆ ಬರ್ತಾರೆ. ಆದ್ದರಿಂದ ಯು ಪಿಯಿಂದ ಬೆಂಗಳೂರಿಗೆ ಬಂದು ಒಬ್ಬ ಕೆಲಸ ಮಾಡಿದರೆ ನಾವು ಅವನನ್ನು ವಿರೋಧಿಸೋಕ್ಕಾಗಲ್ಲ, ಅವನ ಹಕ್ಕು ಅದು. ಆದರೆ ಅವನು ಹಾಗೆ ಬಂದಾಗ ನಮ್ಮ ಜನಗಳಿಗೆ ಕೆಲಸ ಸಿಗ್ತದ ಎಂಬುದು ಫೆಡ್ರಲ್ ಸಿಸ್ಟಮ್ನ ಒಂದು ಕ್ವಶನ್, ಅದು ನಾವು ಅದನ್ನು ಕೇಳ್ಕೊಳ್ಬೇಕಾಗ್ತದೆ. ಹಾಗಾದರೆ ಎಲ್ಲರೂ ಹೊರಗಿನವರು ಬಂದರೆ ನಮ್ಮವರು ಏನು ಮಾಡಬೇಕು ಎಂಬ ಪ್ರಶ್ನೆ ಬರ್ತದೆ. ಸೊ ವಲಸೆ ವಲಸೆ ಸೃಷ್ಟಿಸುವ ಹೊಸ ಸಮಸ್ಯೆಗಳು, ಇದರಿಂದ ಸ್ಥಳೀಯರಿಗೆ ಮತ್ತು ಬಡವರಿಗೆ ನಿರಂತರವಾಗಿ ಆಗುತ್ತಿರುವಂಥ ಅನ್ಯಾಯ, ಇದರ ಬಗ್ಗೆ ನಾವು ಪುನರ್ವಿಮರ್ಶೆ ಮಾಡಿಕೊಳ್ಬೇಕಾಗ್ತದೆ. ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ ನಮ್ಮ ಹೊಸ ಜನಗಣತಿ ಬಂದಾಗ ಪಿಕ್ಚರ್ ಇನ್ನೂ ಕೂಡ ನಮಗೆ ಸ್ಪಷ್ಟ ಆಗ್ತದೆ. ಆವಾಗ ಲೋಕಸಭೆ ಪುನರ್ವಿಂಗಡಣೆ ಆಗ್ತದೆ. ಲೋಕಸಭೆ ಪುನರ್ವಿಂಗಡಣೆ ಆದಾಗ ಎರಡು ಸಾವಿರದ ಇಪ್ಪತ್ತೆಂಟರ ಲೋಕಸಭೆಗೆ ಆಗುವಾಗ ಕರ್ನಾಟಕದ ಲೋಕಸಭಾ ಸೀಟ್ ಈಗ ಏನು ಇಪ್ಪತ್ತೆಂಟಿದೆ ಅದು ಮೂವತ್ತಾರು ಆಗ್ತದೆ. ನಮ್ಮ ಮೂರು ಪಾಯಿಂಟ್ ಏಳು ಮೂರರ ವೇಗದಲ್ಲಿ ಜನಸಂಖ್ಯೆ ಬೆಳೀತಾ ಇರೋದ್ರಿಂದ ಅದು ಮೂವತ್ತಾರು ಆಗ್ತದೆ. ತಮಿಳುನಾಡಿನಲ್ಲಿ ಮೂವತ್ತೊಂಬತ್ತಿದೆ, ಅದು ನಲವತ್ತೆರಡು ಆಗ್ತದೆ ಅಷ್ಟೇ. ಕೇರಳದಲ್ಲಿ ನೆಗೆಟಿವ್ ಅಲ್ಲಿ ಹೋಗ್ತಾ ಇರೋದ್ರಿಂದ ಅದು ಇಪ್ಪತ್ತರಿಂದ ಹತ್ತೊಂಬತ್ತು ಆಗ್ತದೆ. ಅದು ಒಂದು ಲೋಕಸಭಾ ಸೀಟು ಕಳ್ಕೊಳ್ತಾರೆ. ಇನ್ನೇನಾದರೂ ಅದಕ್ಕೆ ವಿಧೇಯಕ ಮಾಡಿ ಅದನ್ನು ನಿಲ್ಲಿಸಬೇಕಲ್ಲದಿದ್ದರೆ ಅದು ಒಂದು ಕಡಿಮೆ ಆಗ್ತದೆ. ಆಮೇಲೆ ತೆಲಂಗಾಣ ಮತ್ತು ಆಂಧ್ರದ ಎಲ್ಲ ಸೇರಿದರೆ ನಲವತ್ತೆಂಟು ಆಗ್ತದೆ. ಇದು ಇಷ್ಟು ಸೇರಿದರೆ ಏನಾಗ್ತದೆ ಅಂತಂದರೆ ನೂರ ಐವತ್ತು ಲೋಕಸಭಾ ಸೀಟುಗಳು ದಕ್ಷಿಣ ಭಾರತೀಯರಿಗೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ಸಂದರ್ಭದಲ್ಲಿ ಬರ್ತದೆ. ಆದರೆ ಹಿಂದಿ ಭಾಷಿಕರ ಜನಸಂಖ್ಯೆ ಬೆಳವಣಿಗೆ ಹೇಗಿದೆ ಅಂತಂದರೆ ಈಗ ಎಂಬತ್ತು ಯು ಪಿಯಲ್ಲಿರೋದು ನೂರ ಇಪ್ಪತ್ತೆಂಟು ಆಗ್ತದೆ, ಎಂಬತ್ತಿರೋದು ನೂರ ಇಪ್ಪತ್ತೆಂಟು ಆಗ್ತದೆ. ಬಿಹಾರ ಮೂವತ್ತೊಂಬತ್ತಿದ್ದರೆ ಎಪ್ಪತ್ತ್ಮೂರು ಆಗ್ತದೆ, ಅದು ಮಹಾರಾಷ್ಟ್ರ ಡಬಲ್ ಆಗ್ತದೆ, ಮಧ್ಯಪ್ರದೇಶ ಡಬಲ್ ಆಗ್ತದೆ. ಅಂದರೆ ಲೋಕಸಭೆಯಲ್ಲಿ ಆರುನೂರು ಜನ ಹಿಂದಿ ಭಾಷಿಕರಿರ್ತಾರೆ, ನೂರ ನಲವತ್ತರಷ್ಟು ಜನ ದಕ್ಷಿಣ ಭಾರತೀಯರು ಇರ್ತಾರೆ, ಕೇವಲ ಮೂವತ್ತಾರು ಕರ್ನಾಟಕದವರು ಇರ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಮೈಗ್ರೇಷನ್ ಎಂಬುದು, ಹಿಂದಿ ಭಾಷೆಯ ಒಂದು ಡಾಮಿನೆನ್ಸ್ ಎಂಬುದು ಇನ್ನೇನೋ ಬಿಕ್ಕಟ್ಟುಗಳನ್ನು, ಸಾಮಾಜಿಕ ಸಾಮರಸ್ಯಗಳನ್ನು ಹಾಳು ಮಾಡಿ ಒಂದು ಅಂತರ್ ಏನು ಅಂತ ಒಂದು ದೇಶದ ಒಳಗಡೆ ಒಂದು ತೀವ್ರವಾದ ಬಿಕ್ಕಟ್ಟನ್ನು ಸೃಷ್ಟಿಸುವಂಥ ಎಲ್ಲ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿದೆ. ಇಂಥ ಸಂದರ್ಭದಲ್ಲಿ ನಾವು ಭಾಷೆಯ ಕುರಿತು, ಶೋಷಣೆಯ ಹೊಸ ವಿಧಾನಗಳ ಕುರಿತು, ಮೀಸಲಾತಿಯ ಕುರಿತು ಮತ್ತು ನಮ್ಮ ಹೋರಾಟದ ಸ್ಟ್ರಾಟಜಿಗಳ ಕುರಿತು ಮತ್ತೆ ಮತ್ತೆ ಪುನರ್ವಿಮರ್ಶೆ ಮಾಡಿಕೊಂಡು ಮುಂದೆ ಹೋಗಬೇಕಾದ ಅವಶ್ಯಕತೆ ಇದೆ. ಈ ಚಿಂತನ ಮಂಥನ ಸಮಾವೇಶದಲ್ಲಿ ಅದು ಆಗಲಿ ಅಂತ ನಾನು ಹಾರೈಸ್ತೇನೆ. ನಮ್ಮ ಎದುರಿರುವ ಈಗ ಆರ್ ಎಸ್ ಎಸ್ ನೂರು ವರ್ಷವನ್ನು ಆಚರಿಸ್ತಾ ಇದೆ. ಅದರ ಭಾಗವಾಗಿ ಅದು ಯಾವ ಸ್ಟ್ರಾಟಜಿಗಳನ್ನು ಮಾಡ್ತಾ ಇದೆ ಅಂತ ನಮಗೆ ಯಾರಿಗೂ ಗೊತ್ತಿಲ್ಲ ನೋಡಿ. ನಮಗೆ ಯಾರಿಗೂ ಅದರ ಆರ್ ಎಸ್ ಎಸ್ನ ವೆಬ್ಸೈಟಿಗೆ ಹೋಗಿ ಏನಿಲ್ಲ ಅದರಲ್ಲಿ. ಅಂದರೆ ಅವರು ಪಬ್ಲಿಕ್ಕಿಗೆ ಏನೂ ಕೊಡೋದೇ ಇಲ್ಲ ಅವರು. ಅತ್ಯಂತ ಬೋರ್ ಆಗಿರೋ ಒಂದು ವೆಬ್ಸೈಟ್ ಇದ್ದರೆ ಅದು ಆರ್ ಎಸ್ ಎಸ್ ಅದು. ಆದರೆ ಎಷ್ಟು ಕೋಟಿ ಜನ ಎಷ್ಟು ವೈಬ್ರೆಂಟಾಗಿ ಕೆಲಸ ಮಾಡ್ತಾರೆ, ಅವರು ಏನೆಲ್ಲ ಮಾಡ್ತಾರೆ ಅಂತ ನಿಮಗೆ ಗೊತ್ತಿದೆ. ಸೊ ಪಬ್ಲಿಕ್ಕಿಗೆ ಅಂದರೆ ನಮ್ಮದು ಡೆಮೋಕ್ರಸಿ, ಆದರೆ ನಮಗೆ ಸಾರ್ವಜನಿಕವಾಗಿ ಸಿಕ್ಕುವ ಮಾಹಿತಿಗಳೇ ಬೇರೆ, ಆಂತರಿಕವಾಗಿರುವ ಮಾಹಿತಿಗಳೇ ಬೇರೆ. ಇದೆಲ್ಲ ಒಂಥರ ಒಂಥರ ಒಳಗಿನ ವೈರಿಗಳು ಇವು, ಒಳಗಿನ ವೈರಿಗಳು. ಇದನ್ನು ನಾವು ಆಳವಾದ ಅಧ್ಯಯನ, ಭಾಳ ಬದ್ಧತೆಯ ಹೋರಾಟ ಮತ್ತು ಸಂಘಟನೆ. ಸಂಘಟನೆ ಇದು ನಿಮಗೆ ಗೊತ್ತಿದೆ. ಈ ಜಾತಿ ವ್ಯವಸ್ಥೆ ಏನು ಮಾಡಿದೆ ಅಂತಂದರೆ, ಕಾರ್ಲ್ ಮಾರ್ಕ್ಸ್ ಅವರು ಹೇಳಿದ ಎಲ್ಲ ಜಾತಿಯ ಬಡವರು ಅಥವಾ ಜಗತ್ತಿನ ಎಲ್ಲ ಬಡವರು ಒಂದಾಗಬೇಕೆಂಬ ಮಾತನ್ನು ಹಾಸ್ಯಾಸ್ಪದಗೊಳಿಸಿದೆ. ಇವತ್ತು ದಲಿತರಂದರೆ ಒಂದು ಕೆಟಗರಿ ಅಲ್ಲ, ಅದರಲ್ಲಿ ಎಡದವ್ರನ್ನ ಕಂಡ್ರೆ ಬಲಕ್ಕಾಗಲ್ಲ, ಬಲದವ್ರನ್ನ ಕಂಡ್ರೆ ಎಡಕ್ಕಾಗಲ್ಲ, ಒಂದಾಗೋದು ಹೆಂಗೆ ಅದು? ಆಮೇಲೆ ಆಯಿತು ಹಿಂದುಳಿದ ವರ್ಗ ಒ ಬಿ ಸಿಗಳು, ಒ ಬಿ ಸಿಗಳು ಅಲ್ಲಿ ಬರುವವರು ಎಲ್ಲರೂ ಒಂದಾಗ್ತಾರೆ. ಅವರು ಇನ್ನೂ ಇನ್ನೂ ಒಂದು ಒಂದು ಮನೇಲಿ ಇನ್ನೊಂದು ಮನೆ ಊಟನೇ ಮಾಡ್ಕೊಳ್ಳಲ್ಲ ಅವರು, ಮದುವೆನೇ ಮಾಡ್ಕೊಳ್ಳಲ್ಲ ಅವರು. ಅವ್ರನ್ನ ಒಂದು ಸಂಘಟನೆಗೆ ಹೆಂಗೆ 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 ತರೋದು ನಾವು? ಅದು ಏನೋ ಲಾಭ ಇದ್ದರೆ ಬರ್ತಾರೆ, ಇಲ್ಲಾಂದರೆ ಬರಲ್ಲ. ಸೊ ಸಾಮಾಜಿಕ ಬದ್ಧತೆ ಕೂಡ ಜಾತಿಯ ಅಸಮಾನತೆ ಜೊತೆಗೆ, ಭೂಮಿಯ ಹಂಚುವಿಕೆ ಕೂಡ ಜಾತಿಗಳ ಜೊತೆಗೆ, ಮಹಿಳಾ ಶೋಷಣೆ ಎಂಬುದು ಕೂಡ ಜಾತಿಗಳ ಜೊತೆಗೆ, ಶಿಕ್ಷಣ ಎಂಬುದು ಕೂಡ ಜಾತಿಗಳ ಜೊತೆಗೆ ಎಲ್ಲ ಅಂಟಿಕೊಂಡಿರೋದರಿಂದ ಇದನ್ನು ಬಿಡಿಸಿ ಅರ್ಥ ಮಾಡಿಕೊಳ್ಳೋದು ಭಾಳ ದೊಡ್ಡ ಸಮಸ್ಯೆ. ನಮ್ಮ ರಾಜ್ಯದ, ನಮ್ಮ ದೇಶದ ಸಮಾಜ ವಿಜ್ಞಾನಿಗಳು, ರಾಜಕೀಯ ವಿಜ್ಞಾನಿಗಳು, ಸಾಹಿತಿಗಳು, ನನಗೆ ಹೇಳುವಷ್ಟು ಧೈರ್ಯವೇ ಇಲ್ಲ. ಯಾಕೆಂದರೆ ಸಾಹಿತಿಗಳು ಭವಿಷ್ಯದ ತಮ್ಮ ರೆಲೆವೆನ್ಸನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ ಅನಿಸುತ್ತೆ ಈಗ. ಯಾರು ನೋಡಿ, ಕನ್ನಡ ಶಾಲೆಗಳು ಮುಚ್ಚುವಾಗ ಕನಿಷ್ಠ ಕನ್ನಡ ಮೇಷ್ಟ್ರ, ಕನ್ನಡ ಲೇಖಕರಾದರೂ ಮಾತಾಡಬೇಕೋ ಬೇಡ. ಸಾವಿರದ ನಾನ್ನೂರ ಮೂವತ್ತೊಂಬತ್ತು ಕನ್ನಡ ಶಾಲೆಗಳನ್ನು ಇಂಗ್ಲೀಷ್ ಇಂಗ್ಲೀಷ್ ಮಾಧ್ಯಮ ಶಾಲೆಗಳ ಕನ್ವರ್ಟ್ ಮಾಡುವಾಗ ಬೇರೆ ಎಲ್ಲ ಬಿಡಿ, ಕನ್ನಡ ಲೇಖಕರಾದರೂ ಗಲಾಟೆ ಮಾಡಬೇಕಾ, ಅಥವಾ ಸಾಹಿತ್ಯ ಸಮ್ಮೇಳನದಲ್ಲಿ ದೊಡ್ಡ ಪ್ರತಿಭಟನೆ ಆದರೂ ಆಗಬೇಕೆ? ಏನು ಆಗ್ತಾ ಇಲ್ಲ. ಅವ್ರದ್ದು ಒಂದೇ, ನನ್ನ ಪುಸ್ತಕ ಪ್ರಿಂಟ್ ಮಾಡಿದ್ದೇನೆ, ಇದನ್ನು ಯಾರು ತಗೊಳ್ಳೋರಿಲ್ಲ ಅಂತ. ಏ, ಕನ್ನಡವೇ ಇಲ್ಲ, ನಿನ್ನ ಪುಸ್ತಕ ತಗೊಳ್ಳೋರು ಯಾರು ಮತ್ತೆ? ಇವೆಲ್ಲ ಸೊ ಈ ಥರದ ಬೇಜವಾಬ್ದಾರಿತನದ ನಡವಳಿಕೆಗಳನ್ನು ಸಾಹಿತಿಗಳು ತೋರಿಸ್ತಾರೆ. ಆದರೆ ಬೇರೆ ವಿಜ್ಞಾನಿಗಳು, ಸಮಾಜ ವಿಜ್ಞಾನಿಗಳು, ರಾಜಕೀಯ ವಿಜ್ಞಾನಿಗಳು ನಾವೆಲ್ಲ ಒಟ್ಟು ಮಾಡದೇ ಇದ್ದರೆ ಈ ದೇಶ ಉಳಿಯುವ ಸಾಧ್ಯತೆಗಳು ಭಾಳ ಕಮ್ಮಿ. ನಮ್ಮ ಕೊನೆಯ ಮಾತು, ನಮ್ಮ ವಿರೋಧಿಯ ಶಕ್ತಿಯನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ನಾವು ಇನ್ನೂ ಕೂಡ ಗಂಭೀರವಾಗಿ ಕೆಲಸ ಮಾಡಬೇಕು. ಈ ಮಂಥನ ಅದಕ್ಕೆ ಸಹಾಯ ಮಾಡಲಿ.